ನಮಸ್ಕಾರ. ಇವತ್ತೊಂದು ಗೌರಿ ಗಣೇಶ ಹಬ್ಬ ಬಂತು. ಇನ್ನೇನು ಕಾಯಿ ಕಡುಬು ಮತ್ತು ಮೋದಕ ಮಾಡಿ ತೋರಿಸುವಂತ ಗಣೇಶನ ಹಬ್ಬಕ್ಕೆ ಗಣೇಶ ಚತುರ್ಥಿ ಬಂತು. ಇನ್ನೇನು ಬರುವಾಗ ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪು ಹಸಿಕಾಯಿ ತೊಗೊಂಡಿದ್ದೀನಿ ತುರಿದ್ಬಿಟ್ಟು. ಇಲ್ಲಿ ಒಂದು ಮುಕ್ಕಾಲು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, ಗಸಗಸೆ ಮತ್ತು ಎಳ್ಳು ಮತ್ತು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಅಕ್ಕಿ ಹಿಟ್ಟಲ್ಲಿ ಕೂಡ ಮಾಡ್ಕೊಬೋದು. ನಾನು ಮೈದಾ ಹಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಹೀಗೆ ಮಾಡೋದು ನಾವು. ಮೋದಕ ಯಾವ ಥರ, ಕರ್ಗಡುಬು ಯಾವ ಥರ, ಕರ್ಗಡುಬಲ್ಲ ಕುಚ್ಚುಗಡುಬು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈಗ ತೊಗೊಂಡಿರೋಂಥ ಮೈದಾ ಹಿಟ್ಟು ಒಂದು ಕಪ್ ತೊಗೊಂಡಿದ್ದೆ. ಉಪ್ಪು ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಒಂದು 2 ಚಿಟಿಕೆ ಉಪ್ಪು ಹಾಕ್ಕೊಂಡು ಈಗ ಕಲಿಸ್ಬಿಡುವ ಹಿಟ್ಟನ್ನು. ಹಿಟ್ಟು ನೀರು ಸ್ವಲ್ಪ ಹಾಕ್ಕೊಂಡು ಗಟ್ಟಿ ಕಲಿಸ್ಬೇಕು. ಹಿಟ್ಟು ಜಾಸ್ತಿ ಅಳ್ಳಕಲ್ಲ, ಗಟ್ಟಿ ಕಲಸುಂತ. ಹಿಟ್ಟು ಕಲಸಿ ಆಯ್ತು. ಈಗ ಆ ಕಡೆ ಹೂರ್ಣ ರೆಡಿ ಮಾಡ್ಕೊಳ್ಳುವ ಮೋದಕ ಮಾಡಲಿಕ್ಕೆ ಮತ್ತು ಕಡುಬು ಮಾಡಲಿಕ್ಕೆ, ಕುಚ್ಚುಗಡುಬು ಮಾಡಲಿಕ್ಕೆ. ಈ ಹದ ಇರಬೇಕು ಹಿಟ್ಟು. ಇದಕ್ಕಿಂತ ಸ್ವಲ್ಪ ಗಟ್ಟಿ ಆದರೂ ಚಿಂತೆ ಇಲ್ಲ. ನಾ ಈ ಹದದಲ್ಲಿ ಇಟ್ಕೊಂಡಿದ್ದೀನಿ. ನೀವು ಯಾವ ಥರ ಬೇಕು ನೋಡಿಕೊಂಡು ಕಲಸ್ಕೊಂಡು ಮಾಡ್ಕೊಳ್ಳಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ. ಮೋದಕ ಮಾಡಲಿಕ್ಕೆ ಹೂರ್ಣ ಮಾಡ್ಕೊಳ್ಳುವ. ಈಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಮುಕ್ಕಾಲು ಕಪ್ನಷ್ಟು. ಅದಕ್ಕೆ ಸ್ವಲ್ಪ ಒಂದೆರಡು ಚಮಚದಷ್ಟು ನೀರು ಹಾಕ್ತಾಯಿದ್ದೀನಿ. ಬೆಲ್ಲ ಕರಗಿದರೆ ಸಾಕು. ಕರಗಿ ಈ ಥರ ಕುದಿ ಬರುವಾಗ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ. ಒಂದು ಚಮಚದಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಗಸಗಸೆ ನಿಮ್ಮ ಇಚ್ಛೆ ಅನುಸಾರವಾಗಿ ಹಾಕ್ಕೋಬೋದು. ಡ್ರೈ ಫ್ರೂಟ್ಸ್ ಇದ್ದರೂ ಕೂಡ ಹಾಕ್ಕೊಳ್ಬೋದು. ಇದನ್ನು ಹಾಕಿ ಕೊಬ್ಬರಿ ಹಾಕ್ಕೊಂಡ್ಬಿಡುವ. ಈಗ ಕೊಬ್ಬರಿ ಹಾಕಿ ಸ್ವಲ್ಪ ಹೂರ್ಣದ ಹದಕ್ಕೆ ಬರೋ ತನಕ ಸ್ವಲ್ಪ ಕೈಯಾಡಿಸ್ತಾ ಹುರ್ಕೊಂಡು ಹೋಗುವ, ಹುರ್ಕೊತಾ ಹೋಗುವ. ಅದನ್ನು ಬೇಗ ಆಗ್ತದೆ, ಹೂರ್ಣದ ಏನು ತೊಂದರೆ ಇಲ್ಲ, ಪಟ್ಟನ ಆಗ್ತದೆ. ಸುಲಭದಲ್ಲಿ ಮಾಡ್ಕೋಬೋದು. ಅಕ್ಕಿ ಹಿಟ್ಟಲ್ಲಿ ಮಾಡ್ಕೋಬೋದು, ಮೈದಾ ಹಿಟ್ಟಲ್ಲಿ ಮಾಡ್ಕೋಬೋದು. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಜಾಸ್ತಿ ಹೀಗೆ ಮಾಡೋದು. ಮೋದಕ ಬಂತು, ಕಡುಬು ಬಂತು, ಕುಚ್ಚುಗಡುಬು ಹೀಗೆ ಮಾಡೋದು. ಇದು ಡ್ರೈ ಎಲ್ಲ ಆಗಿ ಹೋಗಬೇಕು, ನೀರೆಲ್ಲ ಪಸೆ ಹೋಗೋ ತನಕ ಸ್ವಲ್ಪ ಕೈಯಾಡಿಸ್ತಾ ಹೂರ್ಣ ಮಾಡಬೇಕಿದು. 2 ಸ್ಪೂನ್ನಷ್ಟು ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ, ಹಾಕ್ಕೊಳ್ಬೇಕು. ಅದಕ್ಕೆ ಹೂರ್ಣ ಅಂದ್ರೆ ಹದವಾಗಿ ಬರ್ತದೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಆಪ್ಷನಲ್ಲು, ಹಾಕಲೇಬೇಕಂತೇನಿಲ್ಲ. ಹಾಕಿದರೆ ಚೆನ್ನಾಗಿ ಬರ್ತದೆ ಹೂರ್ಣ, ಹಾಗಾಗಿ ಹಾಕ್ಕೊಳ್ಳೋದು. ನೋಡಿ ಯಾವ ಥರ ಬಂದಿದೆ, ಆಗಿದೆ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡುವ. ನೋಡಿ ಈ ಹದ ಬಂದರೆ ಸಾಕು. ಈಗ ಸಿದ್ಧವಾಯಿತು. ಇನ್ನು ಹಿಟ್ಟನ್ನು ಮಿಜ್ಕೊಂಡು ಕುಚ್ಚುಗಡುಬು ಮತ್ತು ಮೋದಕ ಮಾಡ್ಕೊಳ್ಳುವ. ಗಣೇಶನಿಗೆ ತುಂಬ ಇಷ್ಟವಾದದ್ದು ಇದು, ಹಬ್ಬಕ್ಕೆ ಮಾಡೋದು. ಅವನಿಗೆ ಈ ಥರ ಮಾಡಿ ನೈವೇದ್ಯ ಮಾಡಿದರೆ ತುಂಬ ಖುಷಿ ಆಗ್ತದೆ ಅವನಿಗೆ, ದೇವರಿಗೆ. ಪುನಃ ತಣ್ಣಗಾಗಿ ಆಗ್ಲಿಕ್ಕತ್ತದ ಈಗ. ಅದಕ್ಕೆ ಅಷ್ಟರಲ್ಲಿ ನಾವು ಮೋದಕ ಮಾಡ್ಕೊಳ್ಳೋದ್ರಲ್ಲಿ ನೀರು ಹಾಕಿಟ್ಟು ಬಿಡಬೇಕು ಒಲೆ ಮೇಲೆ. ಅದು ಕುದಿ ಬರ್ತಾ ಇರುತ್ತೆ. ಆಚೆ ನಾವು ಮಾಡ್ಕೊಂಡ ತಕ್ಷಣ ಇದನ್ನು ಹಾಕಲಿಕ್ಕೆ ಸುಲಭ ಆಗ್ತದೆ. ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡಿದ್ದೀನಿ, ಉಳ್ಳಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಸೈಜಿಗೆ ಉಳ್ಳಿ ತೊಗೊಳ್ಬೇಕು. ಹಿಟ್ಟು ಹದವಾಗಿ ನೆಂದಿದೆ. ಈಗ ಇಷ್ಟು ಉಳ್ಳಿ ತೊಗೊಂಡು ದುಂಡಗೆ ಪೂರಿ ಆಕಾರದಲ್ಲಿ ಲಟ್ಟಿಸ್ಕೊಳ್ಬೇಕು. ದಿಪ್ಪವಾಗೇ ಇರಬೇಕು, ಜಾಸ್ತಿ ತಿಳು ಇರಬಾರ್ದು.
ಅಂಟ್ಕೊಂತದ ನೋಡಿ, ಹುಷಾರದಿಂದ ಲಟ್ಟಿಸಿ ನೋಡಿ. ಇಷ್ಟಿದ್ರೆ ಸಾಕಾಗ್ತದೆ. ಇದ್ರ ಮಧ್ಯದಲ್ಲಿ ಹೂರ್ಣ ಹಾಕ್ಕೊಳ್ಬೇಕು. ನಿಮ್ಗೆ ದೊಡ್ಡದು ಬೇಕಾ ಸಣ್ಣದು ಬೇಕಾ ನೋಡಿಕೊಂಡು ಹೂರ್ಣ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಥರ ಫಿಲ್ ಮಾಡ್ಕೊತ ಹೋಗ್ಬೇಕು. ಹೀಗೆ ಹೀಗೆ ಹಿಂಗೆ ತೊಗೊಂಡು ನೀವು ಈ ಥರ ಮಾಡ್ಕೋಬೋದು ಕೈಲೇ. ಇದು ಇಲ್ಲ ಮತ್ತು ರೆಡಿಮೇಡ್ ಸಿಗ್ತದಲ್ಲ ಮೋದಕ ಮಾಡೋದು, ಅದು ತಂದು ಕೆಟ್ಟ ಅದಕ್ಕೆ ಹಾಕಿ ಕೂಡ ಮಾಡ್ಕೋಬೋದು. ನಾನು ಕೈಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಸುಲಭದಲ್ಲಿ ಮಾಡ್ಕೋಬೋದು, ಇದೇನು ಕಷ್ಟ ಇಲ್ಲ ನೋಡಿ. ಅದಕ್ಕಿಂತ ಸುಲಭವಾಗಿ ಮನೆಯಲ್ಲಿ ಯಾವ ಥರ ಮಾಡ್ಕೊಳೋದಂತ ಇಷ್ಟು ಮಾಡಿದರೆ ಆಯಿತು ಮೋದಕ. ನೋಡಿ ಯಾವ ಥರ ಬಂದಿದೆ. ನಾವು ರೆಡಿಮೇಡ್ ತಂದು ಮಾಡ್ತೀವಲ್ಲ, ಅದಕ್ಕಿಂತ ಅಷ್ಟು ಚೆನ್ನಾಗಿ ಬಂದಿದೆ ಕೈಯಲ್ಲೇ ಮಾಡ್ಕೊಳೋದು. ನಿಮ್ಮ ಮನೇಲಿ ಇದ್ದರೆ ಸುಲಭದಲ್ಲಿ ಮಾಡ್ಕೋಬೋದು, ಇಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ. ಇದೇ ಥರ ಎಲ್ಲವನ್ನು ಮಾಡಿ ತೋರಿಸ್ತೀನಿ ನಿಮಗೆ ನಾನು. ಎಲ್ಲ ಮೋದಕ ಮಾಡ್ಕೊಂಡಾಯಿತು. ಇದನ್ನು ಸೈಡಿಗೆ ಎತ್ತಿಟ್ಟು ಈಗ ಕುಚ್ಗಡುಬು ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಗಣೇಶನಿಗೆ ಇಷ್ಟವಾದದ್ದಂಥದ್ದು ಎರಡು ಕುಚ್ಗಡುಬು ಮತ್ತು ಮೋದಕ ತುಂಬ ಇಷ್ಟ ಅದು ಅವನಿಗೆ. ಕೂಡ ಹಿಟ್ಟು ಉಳ್ಳಿ ಎದ್ದುಕೊಂಡಿದ್ದೀನಿ ಒಣ ಹಿಟ್ಟಲ್ಲಿ. ಈಗ ಲಟ್ಟಿಸ್ಕೊಂಡು ಇದರಲ್ಲಿ ಹೂರ್ಣ ಹಾಕ್ಕೊಳ್ಬೇಕು. ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಈ ಥರ ಹೂರ್ಣ ಹಾಕ್ಕೊಂಡು ನೀವು ಕರ್ಚಿಕಾಯಿ ಮಾಡೋ ಮಣಿ ಇತ್ತಂದ್ರೆ ಅದರಲ್ಲಿ ಕೂಡ ಹಾಕ್ಕೊಳ್ಬೋದು. ನಾನು ಕೈಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಒತ್ಕೊಂಡ್ರೆ ಆಯಿತು ನೋಡಿ, ಸುಲಭದಲ್ಲಿ ಮಾಡ್ಕೊಬೋದು. ಆಯಿತು, ಈ ಥರ ಕುಸುಗಡುಬು ಮಾಡ್ಕೊಳ್ಳುವ. ಇದೇ ಥರ ಎಲ್ಲವನ್ನು ಮಾಡಿ ತೋರಿಸ್ತೀನಿ ನಿಮ್ಗೆ ನಾನು. ಸಿದ್ಧವಾಯಿತು, ಕರ್ಚಿಕಾಯಿನೂ ರೆಡಿ ಆಯಿತು ಮತ್ತು ಮೋದಕನೂ ರೆಡಿ ಆಯಿತು. ಇನ್ನು ನೀರಲ್ಲಿ ಬೇಯಿಸ್ಕೊಳ್ಳುವ. ಅದನ್ನು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಮೋದಕ ಕಡುಬು ಎಲ್ಲ ರೆಡಿ ಆಯಿತು, ಮಾಡಾಯಿತು. ಈಗ ನೀರು ಸಹ ಕುದಿ ಬರ್ತಾಯಿದೆ. ಈ ಟೈಮ್ದಲ್ಲಿ ಇದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹಾಕ್ಕೊಳ್ಳುವ. ಇದಕ್ಕೆ ಕುದಿಸ್ಲಿಕ್ಕೆ ಎಣ್ಣೆ ಯಾಕೆ ಹಾಕೋದಂದರೆ ಒಂದಕ್ಕೊಂದು ಅಂಟೋದಿಲ್ಲ, ಆ ಕಾರಣಕ್ಕೋಸ್ಕರ ಹಾಕೋದು ಎಣ್ಣೆ. ಕುದಿಸೋದು ನಮಗೆ ಗೊತ್ತಾಗೋದಿಲ್ಲ ಅಂದರೆ ನೀವು ಸ್ಟೀಮ್ ಕೂಡ ಮಾಡ್ಕೋಬೋದು ಇಡ್ಲಿ ಪಾತ್ರೆ ಒಳಗೆ. ನನಗೆ ಅದು ಅಭ್ಯಾಸ ಇರೋದ್ರಿಂದ ಕುದಿಸಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ಕುದಿ ಬರುವಾಗ ಒಂದೊಂದಾಗಿ ಬಿಟ್ಕೋಬೇಕು. ಬಿಟ್ಕೊಂಡ್ಮೇಲೆ ಅದು ಮೇಲೆ ಬರಬೇಕು. ಮೇಲೆ ಬರುವಾಗ ಆಗಿದೆ ಅಂತ ಅರ್ಥ. ಉರಿಯನ್ನು ಮಧ್ಯಮ ಉರಿ ಇಟ್ಟು ಬೇಯಿಸಿ ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಡ. ನೋಡಿ ಹೇಗೆ ಬರ್ತಾಯಿದೆ ಮೇಲೆ. ಈ ಥರ ಬರುವಾಗ ಒಂದೊಂದಾಗಿ ಹೊಳಸಿ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಸ್ವಲ್ಪ ಕುದಿಬೇಕು ಅಷ್ಟೇ. ನೋಡಿ ಈ ಥರ ಎಲ್ಲ ಇರುವಾಗ ಈ ಥರ ಇದು ಹೊಳಸಿ ಹೊಳಸಿ ಹಾಕ್ಕೋಬೇಕು. ನೋಡಿ ಸುಲಭ ಮಾತ್ರ ಮಾಡಲಿಕ್ಕೆ, ಬೇಗ ಮಾಡ್ಕೊಂಡ್ಬಿಡ್ಬೋದು. ಆಗಿದೆ ಅಂತ ಹೆಂಗೆ ಗೊತ್ತಾಗಬೇಕಂದ್ರೆ ನೋಡಿ ಯಾವ ಥರ ಕಾಣ್ತಿದೆ, ಒಳಗಿಂದ ಹೂರ್ಣ ಎಲ್ಲ ಕಾಣ್ತಾ ಇರ್ತದೆ. ಆಗಿದ್ರ ಮೇಲೆ ಈ ಥರ ಎಲ್ಲ ಬಬ್ಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಬರ್ತದೆ, ಮೇಲೆ ತೇಲ್ತಾ ಇರ್ತದೆ ಅದು. ಈಗ ಕಡೆಗೆ ತೊಗೊಳ್ಳುವ, ಇದು ಆಗಿದೆ. ಈಗ ಒಂದು 2-3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅದು ಒಡಿತದಂತ ಏನೂ ಆಗೋದಿಲ್ಲ, ಒಡೆಯೋದು ಯಾವುದು ಏನೂ ಚಿಂತೆ ಇಲ್ಲ. ನೀವು ಗಟ್ಟಿಗೆ ಮಾಡ್ಕೊಂಬಿಟ್ರೆ ಏನೂ ರಗಳೆ ಇಲ್ಲ.
ಒಂದಕ್ಕೊಂದಾದಮೇಲೆ ಒಂದು ಲೋಟ ತಣ್ಣೀರು ಹಾಕ್ಕೊಂಡಿದ್ದೀನಿ. ಅಂದರೆ ಒಂದಕ್ಕೊಂದು ಅಂಟುದಿಲ್ಲ, ನೀಟಾಗಿ ಕುತ್ಕೊಳ್ತದೆ. ಈ ಥರ ಮಾಡಿ ತಣ್ಣೀರು ತೆಗೆದುಬಿಡೋದು. ಆಮೇಲೆ ಇದು ಸ್ವಲ್ಪ ಹೊತ್ತು ಅದರಲ್ಲಿ ಬಿಟ್ಟು ಒಂದು ಎರಡು, ಒಂದು ಐದು, ಒಂದು 50 ಸೆಕೆಂಡ್ ಬಿಟ್ಟರೆ ಸಾಕಾಗ್ತದೆ. ಒಂದು ನಿಮಿಷನೇ ಅಂದ್ಕೊಳ್ಳಿ, ಅಷ್ಟು ಬಿಟ್ಟು ತೆಗೆದುಬಿಟ್ರೆ ಆಯಿತು. ನೋಡಿ, ರುಚಿ ರುಚಿಯಾದ ಮೋದಕ ರೆಡಿಯಾಗಿತ್ತು. ಇನ್ನು ಕಡುಬು ಕೂಡ ಕುದಿಸ್ಕೊಳ್ಳುವ. ಕುದಿ ಬರ್ತಾಯಿದೆ. ಕಡುಬಿನ ಬಾಯಿ ಗಟ್ಟಿಗೆ ಹೆಚ್ಚಬೇಕು ಇದನ್ನು, ಇಲ್ಲದಿದ್ದರೆ ನೀರಲ್ಲಿ ಬಿಟ್ಕೊಳ್ತದೆ. ಅದೇ ಮೇನು. ನೀವು ಕರ್ಚಿಕಾಯಿ ಮಣಿ ಇದ್ರಂದ್ರೆ ಅದರಲ್ಲಿ ಹಾಕಿ ಮಾಡ್ಕೋಬೋದು. ಮೋದಕ ಮಣಿ, ಕರ್ಚಿಕಾಯಿ ಮಣಿ ಇತ್ತಂದ್ರೆ. ನಾನು ಇಲ್ಲದೆ ಇರೋ ಕಾರಣ ಕೈಯಲ್ಲಿ ಮಾಡಿ ತೋರಿಸಿದ್ದೀನಿ. ಈಗ ಬೇಯಲಿ, ಅದು ಕುದಿಲಿ. ಈಗ ಈ ಥರ ಕುದಿಯುವಾಗ ಹೊಳಸಿ ಹಾಕೊಂಡ್ಬಿಟ್ರೆ ಆಯಿತು. ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಒಂದು 2 ನಿಮಿಷ ಬಿಟ್ಟರೆ ಸಾಕು. ಜಾಸ್ತಿ ಕುದಿಸ್ಲಿಕ್ಕಿಲ್ಲ ಇವನ್ನ. ಸ್ಟೀಮ್ ಮಾಡ್ಲಿಕ್ಕೆ ಹೋದರೆ ಒಂದು 7-8 ನಿಮಿಷ, 10 ನಿಮಿಷ ಆದರೂ ಬೇಕಾಗ್ತದೆ ನಮಗೆ. ಈ ಥರ ಬೇಗ ಆಗ್ತದೆ ಇದರಲ್ಲಿ ಆದರೆ, ನೀರಲ್ಲಿ ಈ ಥರ ಕುದಿಸಿ ತಗೊಳ್ಳೋದ್ರಿಂದ. ಈಗ ಆಗಿದೆ ಇದು. ಆಗಿದೆ ಅಂತ ಹೇಗೆ ಗೊತ್ತಾಗಬೇಕಂದ್ರೆ ನೋಡಿ, ಅದು ಕೂಡ ಕಪ್ಪು ಈ ಥರ ಬರಬೇಕು, ಕಾಯಿಂದ ಒಳಗಿಂದ ಕಾಣ್ತದೆ. ಈಗ ಆಗಿದೆ, ತಗೊಂಡು ಬಿಡುವ ಇದನ್ನು ಸಹ ಒಂದು ತಟ್ಟೆಗೆ. ಅದು ಕೂಡ ಒಂದು ಲೋಟ ತಣ್ಣೀರು ಹಾಕಿ ಒಂದು ನಿಮಿಷ ಆರ್ಲಿಕ್ಕೆ ಬಿಡುವ. ಆಮೇಲೆ ತೆಗೆದು ತಟ್ಟೆಗೆ ಹಾಕೊಂಡ್ಬಿಟ್ರೆ ಅಂಟುವುದಿಲ್ಲ. ಸುಲಭವಾಗಿ ಈಗ ಹೇಗಿರ್ತದೆ ಹೀಗೆ ಇರ್ತದೆ, ಬಿಡಿ ಬಿಡಿಯಾಗಿ, ಒಂದಕ್ಕೊಂದು ಅಂಟುವುದಿಲ್ಲ ಅಂತ ತಣ್ಣೀರು ಹಾಕೋದು ಮೇಲೆ. ಕಾಯಿ ಕಡುಬು ಮತ್ತು ಮೋದಕ ಎಲ್ಲ ಸಿದ್ಧವಾಯಿತು. ಕುಚ್ಕಡುಬು, ಮೋದಕ ಗಣೇಶನಿಗೆ ನೈವೇದ್ಯಕ್ಕೆ ಬೇಕಾಗಿರುವಂಥದ್ದು. ತುಪ್ಪ ಒಟ್ಟಿಗೆ ಸರ್ವ್ ಮಾಡ್ತಾಯಿದ್ರೆ ಸೂಪರಾಗಿರ್ತದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.